ನಮಸ್ಕಾರ ರೀ ಎಲ್ಲರಿಗೂ, welcome back to my YouTube channel. ನನ್ನ ಇವತ್ತಿನ ರೆಸಿಪಿ ಉತ್ತರ ಕರ್ನಾಟಕ ಶೈಲಿಯ ಸುಸಿಲಾ ಹೇಗೆ ಮಾಡೋದು ಅಂತ ತೋರಿಸ್ಲತ್ತೀನಿ ನೋಡಿ ವೀಕ್ಷಕರೇ. ಮುಂಜಾನೆ ನಾಷ್ಟಕ್ಕಂತೂ ಸೂಪರ್ ಆಗಿರ್ತದೆ ರೀ, ಮಾಡೋದೇನು ಕಷ್ಟ ಇಲ್ಲ ರೀ. ಒಂದು 10 ನಿಮಿಷದಲ್ಲಿ ಕ್ವಿಕ್ಕಾಗಿ ಮಾಡ್ಕೊಬೋದು ನೋಡಿ. ವಿಡಿಯೋ ಕೊನೆವರೆಗೂ ನೋಡ್ರಿ, ಇಷ್ಟ ಆದ್ರೆ ಒಂದು ಲೈಕ್ ಬಟನ್ ಒತ್ತಿ. ಮತ್ತು ನನ್ನ ಚಾನಲ್ ಇನ್ನೂ ಯಾರ್ಯಾರು ಹೊಸಬರು ನೋಡ್ಲತ್ರಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಬರ್ರಿ ಹೇಗೆ ಮಾಡೋದು ಅಂತ ನೋಡ್ರಿ ನಾಷ್ಟ. ಇವಾಗ ಒಂದು ದೊಡ್ಡ ಸೈಜ್ ಆಗೋಷ್ಟು ಈರುಳ್ಳಿ ತೊಗೊಂಡೀನಿ ನೋಡ್ರಿ. ಅದು ಸಿಪ್ಪೆ ಎಲ್ಲ ಸುಲ್ಕೊಂಡು ನಾನು ಕಟ್ ಮಾಡ್ಕೊಂಡು ಇಟ್ಕೊಲತ್ತೀನಿ ನೋಡಿ. ಫಸ್ಟ್ ಉದ್ದುದ್ದ ಕಟ್ ಮಾಡ್ಕೊಂಡು ನಡುವೆ ಬಾರೀಕಾಗಿ ಕಟ್ ಮಾಡ್ಕೊಳ್ಬೇಕು ನೋಡ್ರಿ. ಈ ಬ್ರೇಕ್ಫಾಸ್ಟ್ ಅಂತೂ ಈರುಳ್ಳಿ ಜಾಸ್ತಿ ಇದ್ರೇ ತಿನ್ನಕ್ಕೆ ಟೇಸ್ಟ್ ಇರ್ತದೆ ನೋಡ್ರಿ ವೀಕ್ಷಕರೇ. ಇವಾಗ ಫುಲ್ ಕಟ್ ಮಾಡ್ಕೊಂಡು ಸೈಡಿಗೆ ಎತ್ತಿಟ್ಕೊಂಡಿನಿ ನೋಡ್ರಿ. ಇವಾಗ ಮೆಣಸಿನ್ಕಾಯಿ ತೊಗೊಲತ್ತೀರಿ, ಹಸಿ ಮೆಣಸಿನ್ಕಾಯಿ ಒಂದು 8 ಇಲ್ಲ 10 ತೊಗೊಳ್ರಿ ಹಸಿ ಮೆಣಸಿನ್ಕಾಯಿ. ಇದು ಖಾರದಿಲ್ರಿ ಜಾಸ್ತಿ, ಅದಕ್ಕೆ ನಾನು 8-10 ತೊಗೊಂಡಿನಿ. ನಿಮ್ಮ ಮನೇಲಿ ಖಾರದಿದ್ರು ಒಂದು 5-6 ಇದ್ರೂ ನಡೀತದೆ ನೋಡಿ. ಇದು ಹೀಗೆ ನಡು ಸೀಳಿ ಬಾರೀಕ್ ಬಾರೀಕಾಗಿ ಕಟ್ ಮಾಡ್ಕೊಂಡು ಇಟ್ಕೊಲತ್ತೀನಿ ನೋಡ್ರಿ. ನಾವು ಅಚ್ಚ ಖಾರದ ಪುಡಿ ಯೂಸ್ ಮಾಡ್ಲತ್ತಿಲ್ಲ ರೀ ಇದಕ್ಕೆ, ಓನ್ಲಿ ನಾವು ಮೆಣಸಿನ್ಕಾಯಿನಲ್ಲೇ ಮಾಡ್ಕೊಲತ್ತೀನಿ ರೀ. ಹಸಿ ಮೆಣಸಿನ್ಕಾಯಿ ಅಷ್ಟೇ ಯೂಸ್ ಮಾಡೋದು, ಅದಕ್ಕೆ ಜಾಸ್ತಿನೇ ತೊಗೊಳ್ರಿ. ಖಾರ ಇದ್ರೇ ಟೇಸ್ಟಿಯಾಗಿರ್ತದೆ ರೀ ಇದು ಬ್ರೇಕ್ಫಾಸ್ಟು. ಇವಾಗ ಅಷ್ಟು ಕಟ್ ಮಾಡ್ಕೊಳ್ಳೋದಾಗ್ಯದ ನೋಡ್ರಿ. ಇವಾಗ ನಾನು ಇದು ಕೆಳಗಡೆ ತೆಗೆದಿಟ್ಕೊಂಡಿನಿ ನೋಡಿ. ಆಮೇಲೆ ಒಂದು ಸ್ವಲ್ಪ ಒಂದು ಹಿಡಿ ಆಗೋಷ್ಟು ಕೊತ್ತಂಬರಿ ಸೊಪ್ಪು ತೊಗೊಳ್ರಿ, ಅದನ್ನು ಹಿಂಗೆ ತೊಳೆದು ಕಟ್ ಮಾಡ್ಕೊಳ್ರಿ, ಬಾರೀಕ್ ಕಟ್ ಮಾಡ್ಕೊಳ್ರಿ ಇಟ್ಕೊಳ್ರಿ. ಆಮೇಲೆ ಒಂದು ಟೊಮೆಟೊ ತೊಗೊಂಡಿನಿ ನೋಡಿ, ಅದನ್ನು ಹಾಗೆ ಬಾರೀಕ್ ಕಟ್ ಮಾಡ್ಕೊಳತ್ತೀನಿ ನೋಡ್ರಿ. ಟೊಮೊಟೊ ಜಾಸ್ತಿ ಯೂಸ್ ಮಾಡಲ್ರಿ ಇದಕ್ಕೆ ನಾಷ್ಟಕ್ಕೆ ನಾನು. ನೀವು ಬೇಕಾದ್ರೆ 2 ತೊಗೋತೀನಿ ಅಂದ್ರೆ 2 ತೊಗೊಳ್ಬೋದು ರೀ. ಇವಾಗ ಟೊಮೊಟೊ ಎಲ್ಲ ಕಟ್ ಮಾಡ್ಕೊಳ್ಳೋದಾಗ್ಯದ ನೋಡ್ರಿ. ಇವಾಗ ನಾವು ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡಿನಿ ನೋಡ್ರಿ. ಇವಾಗ ಏನೇನು ಬೇಕಂತ ನಾನು ತೋರಿಸ್ಲತ್ತೀನಿ ನೋಡ್ರಿ. ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ತೋರಿಸ್ಲತ್ತೀನಿ ನೋಡ್ರಿ. ಶೇಂಗಾ ರೀ, ಒಂದು ಸ್ವಲ್ಪ ಶೇಂಗಾ ತಗೋರಿ. ಆಮೇಲೆ ಜೀರಿಗೆ ರೀ, ಒಗ್ಗರಣೆ ಹಾಕ್ಲಕ್ಕೆ ಬೇಕು ರೀ. ಆಮೇಲೆ ಪುಟಾಣಿ ರೀ, ಆಮೇಲೆ ಒಂದು ಸ್ವಲ್ಪ ಅರಿಶಿಣ ತೊಗೊಂಡಿನಿ ನೋಡ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ರಿ. ಆಮೇಲೆ ಪುಟಾಣಿ ಕುಟ್ಕೊಳಕ್ಕೆ ಇದು ತೊಗೊಂಡಿನಿ ನೋಡ್ರಿ. ಇಷ್ಟು ಐಟಮ್ಸ್ ತೊಗೊಂಡಿನಿ ನೋಡಿ ನಾನು. ಆಮೇಲೆ ಇಷ್ಟೊಂದು ಇಂಗ್ರೀಡಿಯೆಂಟ್ಸ್ ನಾನು ಒಂದು 2.5 ಸೇರು ಆಗೋಷ್ಟು ಅಳ ತೊಗೊಂಡಿನಿ ನೋಡ್ರಿ. ನೀರು ಹಾಕ್ಕೊಳೋದು ಒಂದು ಸ್ವಲ್ಪ ಮೆತ್ತಗೆ ಮಾಡ್ಕೋಬೇಕು ನೋಡಿ. ಒಂದು ಸ್ವಲ್ಪ ನೆನೆ ಹಾಕಬೇಕು, ಮೆತ್ತಗೆ ಮಾಡ್ಕೊಂಡು ಒಂದು ಸ್ವಲ್ಪನೂ ನೀರು ಇಲ್ದಂಗೆ ಹಿಂಡ್ಕೊಂಡು ಇಟ್ಕೊಳತ್ತೀನಿ ನೋಡ್ರಿ ನಾನು.
ಮೊದಲೇ ಮೆತ್ತಗೆ ಮಾಡ್ಬೇಕ್ರಿ. ಅದಕ್ಕೆ ಒಂದು ಸ್ವಲ್ಪ ನೀರು, ಒಂದು ಸ್ವಲ್ಪನೂ ನೀರು ಇರಬಾರ್ದ್ರಿ, ಹಾಗೆ ಹಿಂಡ್ಕೊಂಡು ಇಟ್ಕೋಬೇಕು ನೋಡಿರಿ. ಇವಾಗ ನಾನು ಪುಟಾಣಿ ಕುಟ್ಕೊಲತ್ತೀನಿ ನೋಡಿರಿ. ನೀವು ಅಪ್ಪಟೆ ಹಾಕೋತೀನಿ, ಒಗ್ಗರಣೆದಾಗೆ ಹಾಕೋತೀನಿ ಅಪ್ಪಟೆ ಅಂದ್ರೆ ಅಪ್ಪಟೆ ಹಾಕ್ಕೊಳ್ಬೋದು ರೀ. ನಾನು ಕುಟ್ಟು ಹಾಕ್ಲತ್ತೀನಿ, ಕುಟ್ಟು ಮೇಲೆ ಉದುರ್ಸ್ತೀನಿ ರೀ ಲಾಸ್ಟಿಗೆ. ಇವಾಗ ಒಂದು ಕಡಾಯಿ ಇಟ್ಕೊಂಡಿನಿ ನೋಡಿರಿ ಸ್ಟೋವ್ ಮೇಲೆ. ಇವಾಗ ಅದಕ್ಕೆ ಎಣ್ಣೆ ಹಾಕೊಲತ್ತೀನಿ ನೋಡಿರಿ. ಇದಕ್ಕೆ ಎಣ್ಣೆ ಜಾಸ್ತಿನೇ ಇರ್ಬೇಕು ರೀ. ಎಣ್ಣೆ ಒಂದು ಸ್ವಲ್ಪ ಊಟ ಮಾಡುವಾಗ ಯಾವಾಗ ತಿನ್ನುವಾಗ ಕೈಗೆ ಹತ್ಬೇಕು ರೀ, ಆ ಥರ ಇರ್ಬೇಕು ರೀ. ಎಣ್ಣೆ ಜಾಸ್ತಿ ಇದ್ರೂ ಚಲೋ ಆಗ್ತದೆ ನೋಡಿ ಇದು. ಇವಾಗ ಜೀರಿಗೆ ಹಾಕೊಲತ್ತೀನಿ ನೋಡಿರಿ. ಜೀರಿಗೆ ಚಟಪಟ ಅಂದಮೇಲೆ ಅದಕ್ಕೆ ಈರುಳ್ಳಿ ಹಾಕೊಲತ್ತೀನಿ ನೋಡಿ. ಈರುಳ್ಳಿ ಹಾಕೊಂಡು ಒಂದು ಸ್ವಲ್ಪ ತಿರುಗಬೇಕು ರೀ. ಈರುಳ್ಳಿ ಜಾಸ್ತಿ ಕೆಂಪಾಗಬಾರ್ದು ರೀ, ಇನ್ನೊಂದು ಸ್ವಲ್ಪ ವೈಟ್ ವೈಟ್ ಇರೋವಾಗಲೇ ಮೆಣಸಿನ್ಕಾಯಿ ಹಾಕೊಲತ್ತೀನಿ ನೋಡಿರಿ. ಮೆಣಸಿನ್ಕಾಯಿನೂ ಜಾಸ್ತಿ ಹೊತ್ತಬಾರ್ದು ರೀ, ಸೀದ್ ಹೋಗ್ಬಾರ್ದು ಮೆಣಸಿನ್ಕಾಯಿ ಜಾಸ್ತಿ. ಅದನ್ನು ಒಂದು ಸ್ವಲ್ಪ ಕಲರ್ ಬರೋವರೆಗೂ ಅಷ್ಟೇ ಹುರ್ಕೋಬೇಕು ರೀ. ಆಮೇಲೆ ಕರಿಬೇವು ಹಾಕೊಲತ್ತೀನಿ ನೋಡಿ. ಕರಿಬೇವನು ಹಾಕೊಂಡು ಮೇಲೆ ಕೆಳಗೆ ಮಾಡ್ಕೋಬೇಕು ನೋಡಿರಿ. ಹಾಗೆ ಸೀದ್ ಹೋಗ್ಬಾರ್ದು ರೀ, ಯಾಕೆ ಸೀದ್ ಹೋದ್ರೆ ನಾಷ್ಟ ಚಲೋ ಆಗಲ್ಲ ನೋಡಿ. ಆಮೇಲೆ ಶೇಂಗಾ ಹಾಕೊಲತ್ತೀನಿ ನೋಡಿರಿ. ಶೇಂಗಾ ಹಾಕೊಂಡು ಒಂದು ಸ್ವಲ್ಪ ಮೇಲೆ ಕೆಳಗೆ ಮಾಡ್ಕೊಳ್ಬೇಕು ನೋಡಿ. ಶೇಂಗಾ ಸ್ವಲ್ಪ ಕಲರ್ ಬರೋವರೆಗೂ ಹುರ್ಕೋಬೇಕು ರೀ. ಆಮೇಲೆ ಟೊಮೊಟೊ ಹಾಕೋಬೇಕು ನೋಡಿ. ಟೊಮೊಟೊ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿರಿ ಫ್ರೆಂಡ್ಸ್. ಒಂದು ಸ್ವಲ್ಪ ಮೆತ್ತಗೆ ಟೊಮೊಟೊ ಮೆತ್ತಗೆ ಆಗೋವರೆಗೂ ಮಿಕ್ಸ್ ಮಾಡ್ಕೊಳ್ಬೇಕು ರೀ. ನಾಷ್ಟ ಆಗೋವರೆಗೂ ಉರಿ ಮೀಡಿಯಮ್ ಫ್ಲೇಮ್ನಾಗೆ ಇಡ್ರಿ, ಜಾಸ್ತಿ ಇಟ್ಟರೆ ಸೀದ್ ಹೋಗ್ತದೆ ರೀ. ಆಮೇಲೆ ಅರಿಶಿಣ ಹಾಕೊಂಡಿನಿ ನೋಡಿರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ರಿ. ಉಪ್ಪು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ನೋಡಿ. ಇದು ಇಷ್ಟೇ ಇರಲಿ ರೀ. ಇವಾಗ ನಾನು ತೊಳೆದಿಟ್ಕೊಂಡಿನಲ್ರಿ, ಎಳ್ಳು ಹಾಕೊಲತ್ತೀನಿ ನೋಡಿ. ಇದಿಷ್ಟು ಹಾಕೊಂಡು ಮೇಲೆ ಕೆಳಗೆ ಮಾಡ್ಕೋಬೇಕು ನೋಡಿರಿ. ಮತ್ತು ಇನ್ನಷ್ಟು ಹಾಕೋಬೇಕು ನೋಡಿ. ಕಡಾಯಿ ಒಂದು ಸ್ವಲ್ಪ ಚಿಕ್ಕದದ ರೀ ನನ್ನದು, ನೀವು ಬೇಕಾದ್ರೆ ದೊಡ್ಡದು ಯೂಸ್ ಮಾಡಿರಿ ಕಡಾಯಿ ನಿಮ್ಮ ಮನೇಲಿದ್ದರೆ. ಇವಾಗ ಮೇಲೆ ಕೆಳಗೆ ಮಾಡ್ಕೋಬೇಕು ನೋಡಿರಿ ಹೀಗೆ. ಇವಾಗ ಮಿಕ್ಸ್ ಮಾಡ್ಕೊಳ್ಳೋದೆಲ್ಲ ಆಗ್ಯದ ನೋಡಿರಿ. ನೋಡ್ಬೋದು ರೀ ಫ್ರೆಂಡ್ಸ್, ಎಷ್ಟು ಚಲೋ ಕಾಣಿಸ್ಲತ್ತದಂತ. ಪುಟಾಣಿ ಕುಟ್ಟಿಟ್ಕೊಂಡಿವಲ್ರಿ, ಅದು ಹಾಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿರಿ. ಇವಾಗ ನೋಡ್ಬೋದು ರೀ, ನಾನು ನಿಮಗೆ ತೋರಿಸ್ತೀನಿ ಎಷ್ಟು ಚಲೋ ಕಾಣಿಸ್ಲತ್ತದ ನೋಡಿರಿ. ಇವಾಗ ಮೇಲೆ ಕೊತ್ತಂಬರಿ ಸೊಪ್ಪು ಉದುರ್ಸ್ಕೊಲತ್ತೀನಿ ನೋಡಿ. ಬಾರೀಕ್ ಕಟ್ ಮಾಡ್ಕೊಂಡು ಇಟ್ಕೊಂಡಿನಲ್ರಿ, ಮೇಲೆ ಉದುರ್ಸ್ಕೊಳ್ಬೇಕು ರೀ, ಇದು ಫ್ಲೇವರ್ ಸಲುವಾಗಿ ರೀ. ಇವಾಗ ಕೊತ್ತಂಬರಿ ಸೊಪ್ಪು ಉದುರ್ಸ್ಕೊಂಡಿನಲ್ರಿ, ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕು ರೀ. ಉರಿ ಫುಲ್ಲು ಲೋ ಫ್ಲೇಮ್ನಾಗ ಇಡ್ಬೇಕು ರೀ ಮಿಕ್ಸ್ ಮಾಡ್ಕೊಳ್ಳೋವಾಗ, ಯಾಕಂದ್ರೆ ಬುಡ ಕೂತ್ಕೋತದ್ರಿ ಅಷ್ಟು.
ಇವಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋದು ಆಗ್ಯದ ನೋಡ್ರಿ ಫ್ರೆಂಡ್ಸ್. ಇವಾಗ ನಾನು ತೋರಿಸ್ಲತ್ತೀನಿ ನೋಡ್ರಿ, ಓವರಾಲ್ ಹಿಂಗಾಗ್ಯದ ನೋಡ್ರಿ. ಎಷ್ಟು ಸೂಪರ್ ಬಂದದ ನೋಡ್ಬೋದು ರೀ ನೀವೇ. ನನ್ನ ಇವತ್ತಿನ ಬ್ರೇಕ್ಫಾಸ್ಟ್ ರೆಸಿಪಿ ನಿಮಗೆ ಇಷ್ಟ ಆದ್ರೆ ವಿಡಿಯೋ ತಪ್ಪದೆ ಲೈಕ್ ಮಾಡಿ. ಮತ್ತು ಇನ್ನಷ್ಟು ಹೊಸ ಹೊಸ ರೆಸಿಪೀಸ್ಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮಗಿನ್ನೂ ಯಾವ್ಯಾವ ಥರ ರೆಸಿಪೀಸ್ ಬೇಕು ಅಂತ ನಂಗೆ ಕಮೆಂಟ್ನಲ್ಲಿ ನೀವು ಕೇಳ್ಬೋದು ರೀ, ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಕೊನೆಯದಾಗಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. Thank you.